ಹಾಯ್, ಹಲೋ, ನಮಸ್ಕಾರ. Welcome back to another vlog. ನಾವು ನಮ್ಮ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಕತ್ತೀವಿ. ನಾವೀಗ ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ, ಎಲ್ಲಿ ಹೊಂಟೀವಿ?
ಡ್ಯೂಟಿಗೆ.
ಹೌದಲ್ಲ? ನನ್ನ ಜೊತೆ ಅವನು ಬರಕತ್ತಾನೆ ಇವತ್ತು ಡ್ಯೂಟಿಗೆ, ಹೌದಲ್ಲ? ಓಕೆ ಫ್ರೆಂಡ್ಸ್, ನಮ್ಮ ಬ್ಲಾಗ್ ಈಗ ಸ್ಟಾರ್ಟ್ ಆಗೈತಿ. ಡ್ಯೂಟಿಗೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ, ಇವನ್ನ ಯಾಕೆ ಕರ್ಕೊಂಡು ಹೊಂಟೇವಿ ಅಂದ್ರೆ, ಇವರ ಮಮ್ಮಿಯವರು ಬೆಳಗ್ಗೆ ಬೆಳಗ್ಗೆನೇ ಹೋಗ್ಬಿಟ್ಟಾರ. ಹಾಗಾಗಿ ನಾನು ಈಗ ನನ್ನ ಜೊತೆನೇ ಬರ್ತಾನವ. ನಾನು ಕರ್ಕೊಂಡು ಹೋಗಿ ವಾಪಸ್ ಮತ್ತು ಅವ್ರ ಅವ್ವ ಬಂದು ಕರ್ಕೊಂಡು ಬರ್ತಾಳೆ. ಅಲ್ಲಿವರೆಗೂ ಅವ ನನ್ನ ಜೊತೆನೇ ಇರ್ತಾನೆ. ಈಗ ಬರ್ರಿ, ನಾವು ಹೋಗೋಣಂತ ಈಗ ಹೋಗಿ.
ಪಪ್ಪ, ನನಗೊಂದು ಪಪ್ಪ, ನನಗೊಂದು ರೂಪಾಯಿ ಸಿಕ್ಕಿತ್ತು ಅಲ್ಲ, 1 ರೂಪಾಯಿ.
ಎಲ್ಲಿದೆ ಅದ?
ಅಲ್ಲಿದ್ದ.
ತಡಿ, ನಿನ್ನದು ತಗೊಂಬ ಇಲ್ಲ ಅವ್ನ ರೊಕ್ಕ.
ಏ, ಇಲ್ಲಲ್ಲವ.
ತಗೊಂಬಪ್ಪ. ನೋಡ್ರದ, ನಾ ಅಲ್ಲಿ ರೊಕ್ಕ ತಂದಿಟ್ಟಾನಿ, ಅಲ್ಲಿ ತಗೊಂಬ ತಡಲ್ಲ. ಏನು ಮಾಡ್ತೀರಿ? ಓಕೆ, ಹೋಗೋಣ.
ಹಾಯ್.
ಹಾಯ್. ನೋಡ್ರಿ, ನಾವಿಬ್ರು ಡ್ಯೂಟಿಗೆ ಬಂದೀವಿ. ಈಗ ಡ್ಯೂಟಿಗೆ ಬಂದು ನಿಂತೇವಿ, ಒಳಗೆ ಹೋಗ್ಬೇಕ ಅಷ್ಟ. ನೋಡ್ರಿ, ಇಲ್ಲಿ ನಾವ್ ಎಲ್ಲಿಗೆ ಬಂದೇವಪ್ಪ?
ಕಂಪ್ನಿಗ.
ಈಗ ವರ್ಕ್ ಸ್ಟಾರ್ಟ್ ಆಕೈತಿ, ಇನ್ನೂ 20 ನಿಮಿಷ ಐತಿ. ಅದಕ್ಕೋಸ್ಕರ ಸ್ವಲ್ಪ ಇಬ್ರು ಚಾಗಿ ಕುಡಿದು ರೆಡಿ ಆಕ್ಕೇವಿ.
ಏ ಮುಂಗ್ಲಿ, ಮುಂಗ್ಲಿ, ಪಪ್ಪ, ಮುಂಗ್ಲಿ, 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 ಪಪ್ಪ, ಮುಂಗ್ಲಿ.
ಬರ್ರಿ, ಚಾ ಕುಡಿನಂತ, ಅವ ಸಿಗ್ತೇನೆ ನಿಮಗೆ. ನಾವು ಚಾ ಕುಡಿದ್ರತಂತ ಹೋಗಿದ್ವಿ, ಬಟ್ ನಾಷ್ಟನ ಆಗ್ಬಿಟ್ಟು ನಮ್ದು. ನಾಷ್ಟ ಆಗೈತಿ. ಈಗ ನಾಷ್ಟ ಮುಗಿಸ್ಕೊಂಡು ಬಂದಿವಿ. ಇನ್ನು ಡ್ಯೂಟಿ ಸ್ಟಾರ್ಟ್ ಆಕೈತಿ, ಇನ್ನು 3 ನಿಮಿಷ ಐತಿ. ಅದಕ್ಕೋಸ್ಕರ ನಿಮಗೆ ನಾ ಸಾಯಂಕಾಲ ಸಿಗ್ತೇನಂತ. ಅಲ್ಲಿವರೆಗೂ ನೀವು ಸ್ಟೇ ಟ್ಯೂನ್ ಆಗಿರಿ. ಬಾಯ್.
2,000 years later.
ಅಗರ್ಕ ಉಡಸಾಮಿ ಬ್ರೇಕ್ ಕತಿ ಹಾಕಿದ ಮತ್ತ ನೋಡ ಜಗಿಸಿದೆ ಅಂದ್ರ ಬೋಂಡಾ ಬಜ್ಜಿ ಮಾಡ್ತೀನಿ, ಬೋಂಡಾ ಬಜ್ಜಿ.
ಸೊ ಗಾಯ್ಸ್ ಬರ್ರಿ, ಈಗ ಎಲ್ಲಿಗೆ ಹೊಂಟೇವಪ್ಪ ಅಂತಂದ್ರ ನಾವು ಇವ್ರೇ ಹೇಳ್ತಾರ ಅದನ್ನ, ನಂಗಂತೂ ಗೊತ್ತಿಲ್ಲ.
ಮಾರ್ಕೆಟಿಗೆ ಹೊಂಟೇವಿ. ಮಾರ್ಕೆಟಿಗೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತರೋದೈತಿ, ಆಮೇಲೆ ಸಿಗ್ತೇವೆ.
ಸೊ ಮಾರ್ಕೆಟಿಗೆ ಹೊಂಟೇವಿ ತರಕಾರಿ ತರಾಕ. ಬರ್ರಿ ಹೋಗುಣಂತ. ಯಾಕಪ್ಪ ಅಂದ್ರ ಸಾರಿ, ಅದ ಆಟ ನಡಕ್ ನಡಕ ಹೋಗ್ತಾ ಬರ್ತಾ ಜನಗಳು ನೋಡ್ರ ಒಂಥರ ಭಯ ಭಯ ಅನ್ಸ್ತತಿ. ಅದ್ರ ಸಲುವಾಗಿ ವಿಡಿಯೋ ಮಾಡಕ್ ಆಗತ್ತಿಲ್ಲ ನನ್ಗ. ಸೊ
ಹಾಯ್ ಗೈಸ್, ಬರ್ರಿ ನಾವೀಗ ಮಾರ್ಕೆಟಿಗೆ ಹೋಗಿ ಮುಗಿಸ್ಕೊಂಡ ಇಷ್ಟೊತ್ತಾತ. ಆಗ 5 ಗಂಟೆಗೇನೋ ಹೋದವರು ಇವಾಗ ಬಂದೀವಿ. 7, 6:30 ಸಮಥಿಂಗ್ 7 ಗಂಟೆ ಆಗಕ್ಕೆ ಬಂದೈತಿ. ಈಗ ಬಂದೇವಿ ನೋಡ್ರಿ. ಮೇಡಮ್ ಅವ್ರು
ಪುಚ ಪುಚ ಚೊಕ ಚ.
ಹಣ್ಣು ತಗೊಂಬಂದಾರ. ಏ ಅದು ಕಾಯಿ ಐತಿ ಹೋಗು, ಅದು ಹಣ್ಣು ಆಗ್ಬೇಕು ತಿನ್ನೋ. ನೋಡ್ರಿ ಏನೇನೋ ತಗೊಂಬಂದು ತಿನ್ನಕತ್ತಾರ. ನಾವು ಚಿಕ್ಕೊಂಡು ತಿಂದಿವಿ ತಗೊಂಬಂದ. ಇವ್ರು ಸರ್ದ ಮತ್ತೆ ಇನ್ನೂ ಏನೋ ಹುಡ್ಕಾಕತ್ತಾರ, ಅವ್ರದ್ದು ಗುದ್ದು ತುಂಬಿಲ್ಲ ಅದಕ್ಕೆ. ಹಣ್ಣಾಗಿಲ್ಲ ಈಡ ಅಲ್ಲಿ. ಇವ್ರು ಮೇಡಮ್ ಅವ್ರು ನೋಡ್ರಿ ಕಡ್ರಮ್ ಕಡ್ರಮ್ ಅಂತಾರೆ ಹಂಗೆ ಮೇಡಮ್ ಅವ್ರ. ಹೌದು.
ಇನ್ನು ಮನಸ್ಸು ಬೇಕಾದ್ರೆ ಕಾರಣಂತ.
ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಹುಲಿಯವ್ರು ಏನೋ ಮಾಡಾಕತ್ತಾರ.
ಮಮ್ಮಿ
ನಾವು ಈಗ ಹೋಗಿ ಬಂದ್ವಿ. ಸ್ವಲ್ಪ ಈಗ ಸ್ವಲ್ಪ ಅಡ್ಡಾಡಿದಂದ ಇದನ್ನಾಗೈತಿ.
ಮಮ್ಮಿ ನಮ್ಮ ಮನಸ್ಸು ಕಾರಣಂತ.
ಆಮೇಲೆ ನೋಡೋಣ ಏನಕ್ಕೈತೆ ಅಂತೇಳಿ.
ಕೊಡ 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 ಗಡಿ.
ಬರ್ರಿ, ಇದನ್ನ ಇಷ್ಟು ಹೇಳ್ತಾ ನೋಡ್ರಿ ಇಲ್ಲಿ. ನಮ್ದು ಹಾಂ
ಸರಸ್ ಪಾಪ ಮುಂದೆ ಸರಸ.
ಹಾಂ
ಅಯ್ಯ ಇಲ್ಲ ಅಂದ್ರ ಇಲ್ಲ ಅಂದ್ರ ಮತ್ತೆ ಎರಡು ಎರಡು ಕುಂಕುಮ ಹಚ್ಕೊಂಡ್ ಬಂದ.
ಹಾಂ ದುರ್ಗ ಮುರ್ಗಿ ಅಲ್ಲಿ ಅದಕ್ಕೆ
ಬೋಳ್ಗುಂಡ ಬೋಳ್ಗುಂಡ.
ಸರಿ ತಿಂದಕ್ಕೆ ತೆಲಿಗೆ ಬರ್ಸಾವ್. ಓಕೆ ಫ್ರೆಂಡ್ಸ್, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೇವಂತ. ಈಗ ನಮ್ಮ ಮೇಡಮ್ ಅವ್ರ ಬಿಸಿ ಬಿಸಿ
ಬಿಸಿ ಬಿಸಿ.
ನೀನ ಮಾಡೋದಿವತ್ತ
ಬಿಸಿ ಬಿಸಿ ಚಹಾ ಮಾಡ್ತಾರೆ ಈಗ ಮೇಡಮ್ ಅವರು. ಅದಕ್ಕೆ ನಾವು ಕುಂತೀವಿ, ಬರ್ರಿ ಆಮೇಲೆ ಸಿಗ್ತೇವೆ. ಫ್ರೆಂಡ್ಸ್ ಬರ್ರಿ, ನಾವು ಈಗ ನಮ್ಮ ಮೇಡಮ್ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಹುಷಾರಿಲ್ಲ, ಪಾಪ ಭಾಳ ವೀಕ್ ಆಗಿಬಿಟ್ಟಾರ. ಅದಕ್ಕೆ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬರ್ಬೇಕು.
ನೋಡ್ರಿ, ಆರಾಮಿಲ್ಲ ಅಂತಾರ, ಮತ್ತೆ ಮ್ಯಾಲ್ ಬಂದ್ಕೊಂಡ.
ತೋರಿಸ್ಕೊಂಬಂದ್ರೆ ವೀಕ್ ಆಗೈತಲ್ಲ, ಅದಕ್ಕೆ ಸ್ವಲ್ಪ ಮ್ಯಾಗ ಕುಂತ್ರ ಸ್ಟ್ರೆಂತ್ ಆಗ್ತೈತೆ ಅಂತೇಳಿ ಮ್ಯಾಗ ಕುಂದ್ರಾಕತ್ತೀವಿ. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು
ಈಗ ಸ್ಟಾರ್ಟ್ ಮಾಡಿ ಈಗ.
ಮುಂದಿನ ಬ್ಲಾಗ್ನ್ಯಾಗ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.